ఓం శక్తి పరాశక్తి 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 ఓం శక్తి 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 పరాశక్తి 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 ఓం శక్తి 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 శక్తి ఓం శక్తి ఓం శక్తి పరాశక్తి పరాశక్తి ఓం శక్తి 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 ఓం శక్తి. ఏం శక్తి? ఏమే చెప్ప నోరు ఇడి.
సంతోషం శక్తి, సంతోషము. ఇదే విధంగా ఏడాది ఏడాది నా వద్దకు వస్తూ ఉంటారు కదా, నాకు సంతోషం కదా. నా శరణు మేస్తి నా శక్తులతో వచ్చినాను, సంతోషంగా రండి.
సంతోషంగా పోయి సంతోషంగా తోడుకొచ్చి మమ్మల్ని ఇడే.
అవును.
ఓం శక్తి ఓం శక్తి ఓం శక్తి ఓం శక్తి ఓం శక్తి ఓం శక్తి. ఈడే ఉంది.
ఓం శక్తి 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 ఓం శక్తి.
ఏం శక్తి?
శక్తి శక్తి ఓం శక్తి ఓం శక్తి ఓం శక్తి ఓం శక్తి ఓం శక్తి ఓం శక్తి పరాశక్తి.
ఏం శక్తి? శక్తి శాంత శాంతి శాంతి శాంతి. ఏం శక్తి? పరాశక్తి శక్తి.
ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಓಂ ಶಕ್ತಿ, ಸಂತೋಷం సంతోషమా. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ.
ಶಾಂತಿ, ಪೆಟ್ಟೆ ಪೆಟ್ಟೆ.
ಓಂ ಶಕ್ತಿ, ಓಂ ಶಕ್ತಿ,
ಪರಾಶಕ್ತಿ, ಓಂ ಶಕ್ತಿ,
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಪರಾಶಕ್ತಿ, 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 ಓಂ ಶಕ್ತಿ, ಓಂ ಶಕ್ತಿ, ಕರ್ಪೂರ್ ಮಾಮ, ಕರ್ಪೂರ್ ಮಾ, ಕರ್ಪೂರ್ ಮಾಮ, ಕರ್ಪೂರ್ ಮಾ, ಕರ್ಪೂರ್ ಮಾಮ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, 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 ಪರಾಶಕ್ತಿ,
ಎಲ್ರಿಗೂ ನಮಸ್ಕಾರ. ಏನು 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 ಪ್ರತಿ ವರ್ಷ ಆ ತಾಯಿ ಓಂ ಶಕ್ತಿ ದರ್ಶನಕ್ಕಾಗಿ ವಾರ್ಡ್ ನಂಬರ್ 1 ತಾಟ್ಪಾಳ್ಯದಿಂದ ನಮ್ಮ GNR ಕುಟುಂಬದಿಂದ ಉಚಿತ ಬಸ್ ಸೌಲಭ್ಯ ಮಾಡಿಕೊಡ್ತಾ ಇದ್ದಾರೋ, ಈ 5ನೇ ವರ್ಷ ಕೂಡ ಸತತವಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಆ ಓಂ ಶಕ್ತಿ ತಾಯಿಯ ಆಶೀರ್ವಾದ ಹಾಗೂ ಅವರು ಮಾಡೋ ಎಲ್ಲ ವ್ಯಾಪಾರಗಳಾಗಲಿ, ವೃತ್ತಿಯಲ್ಲಾಗಲಿ, ರಾಜಕೀಯದಲ್ಲಾಗಲಿ ಎಲ್ಲ ರೀತಿಯ ಆಯುರ ಆರೋಗ್ಯ ಕೊಟ್ಟು ಅವ್ರನ್ನ ಚೆನ್ನಾಗಿ ಕಾಪಾಡಬೇಕು ಆ ತಾಯಿ ಓಂ ಶಕ್ತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಈಗ ಏನು ನಮ್ಮ ಶಕ್ತಿಗಳು ಹೋಗ್ತಾ ಇದ್ದಾರೋ ಅವರು ಕ್ಷೇಮವಾಗಿ ಹೋಗಿ ತಾಯಿ ದರ್ಶನ ಪಡೆದು ಇನ್ನು ಹೆಚ್ಚಾಗಿ ಇವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಎಲ್ಲ ರಾಜಕೀಯ ರಂಗದಲ್ಲಿ ಅವರು ಮಾಡ್ತಾ ಇರುವಂಥ ವೃತ್ತಿಪರವಾಗಿ ಅವ್ರಿಗೆ ಇನ್ನೂ ಹೆಚ್ಚಿನ ಯಶಸ್ವಿ ಕೊಡಬೇಕು ಅಂತ ಬೇಡ್ಕೊಬರಬೇಕು ಅಂತ ಎಲ್ಲ ಶಕ್ತಿಗಳಲ್ಲಿ ಕೇಳ್ಕೊತಾ ಇದ್ದೀನಿ.
ಇದೇ ರೀತಿ ಅವ್ರ ಕೈಲಾದಷ್ಟು ಈ ಥರ ಜನಸೇವೆ ಮಾಡಿಕೊಂಡೇ ಬರ್ತಾಯಿದ್ದಾರೆ, ಮುಂದಕ್ಕೂ ಮಾಡ್ತಾರೆ. ಅದರಿಂದ ಆ ತಾಯಿ ಆಶೀರ್ವಾದ ಅವರಲ್ಲಿ ಇದ್ದೇ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಓಂ ಶಕ್ತಿ ಪರಾಶಕ್ತಿ. ಏನು ತಾತ್ಪಾಳ್ಯ ಕಡೆಯಿಂದ 5ನೇ ಸಲ ಶಕ್ತಿಗಳೆಲ್ಲ ಮೇಲ್ಮರುವತ್ತೂರಿಗೆ ಪ್ರವಾಸ ಮಾಡ್ತಾಯಿದ್ದಾರೆ. ಆ ಶಕ್ತಿಗಳಿಗೆ ಏನು ಅವರು ಅಂದ್ಕೊಂಡಿದ್ದಾರೋ ಆ ಕಾರ್ಯಗಳೆಲ್ಲ ಸಿದ್ಧಿಸಲಿ, ಅವರ ಕಷ್ಟಗಳೆಲ್ಲ ದೂರ ಆಗಿ ಅವರು ಸಮೃದ್ಧಿಯಿಂದ ಜೀವನ ನಡೆಸಲಿ. ಆ ಓಂ ಶಕ್ತಿ ತಾಯಿ ಅವ್ರಿಗೆಲ್ಲ ಆಯುರಾಯುಷ್ಯ ಎಲ್ಲ ಕೊಟ್ಟು ಅವ್ರನ್ನೆಲ್ಲ ಕಾಪಾಡ್ಕೊಂಬರಲಿ. ನಾವೇನು ಈ ಒಂದು ಓಂ ಶಕ್ತಿಗೆ ಸೇವೆ ಮಾಡ್ತಾಯಿದ್ದೀವಿ, ಅದು ದೇವ್ರಿಗೆ ಮಾಡೋ ಸೇವೆ. ನಾವು ನಮ್ಮ ಸ್ವಾರ್ಥಕ್ಕಾಗಲಿ ಇಲ್ಲ ನಮ್ಮ ಒಂದು ವೃದ್ಧಿಗಾಗಲಿ ಅಲ್ಲ, ನಮ್ಮ ಕೈಯಲ್ಲಾಗೋ ಸೇವೆ ಒಂದು ದೇವ್ರಿಗೆ ಸೇವೆ ಮಾಡಬೇಕು. ಆ ದೇವ್ರ ಸೇವೆ ಮಾಡೋದಕ್ಕೆ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ದೇವರು. ಅದನ್ನು ನಾವು ದೇವ್ರ ಸೇವೆಗೆ ಮುಡುಪಾಗಿಕ್ಕಿದ್ದೀವಿ. ಆ ದೇವ್ರ ಸೇವೆಯಲ್ಲಿ ನಾವು ಜನಗಳನ್ನ ಕಡೆ ನೋಡ್ತಾ ಇದ್ದೀವಿ. ನಮ್ಮ ಜನಗಳೇ ನಮ್ಗೆ ದೇವರು. ಅವರು ಸೇವೆ ನಮಗೆ, ಅವ್ರಿಗೇನು ಕಷ್ಟಗಳಿದೆಯೋ ಅದನ್ನು ಆ ತಾಯಿ ಓಂ ಶಕ್ತಿ ತಾಯಿ ನೆರವೇರಿಸ್ಕೊಟ್ರೆ ನಮಗೆ ಆ ತಾಯಿಯಿಂದ ಸಿಗಬೇಕಾಗಿರೋ ಭಾಗ್ಯ ಅಷ್ಟೇ. ಅದಕ್ಕಿಂತ ನಮಗೇನೂ ಬೇಕಾಗಿಲ್ಲ. ನಮ್ಮ ಜನಗಳಿಗೆ ಏನು ಕಷ್ಟಗಳಿದೆಯೋ ಆ ಕಷ್ಟಗಳನ್ನೆಲ್ಲ ದೂರ ಮಾಡಲಿ ಅನ್ನೋದು ನನ್ನ ಆಶಯ. ಹಾಗೂ ನಮ್ಮ ತಾತ್ಪಾಳ್ಯದ ಯುವಕರೆಲ್ಲ ಏನು ಈ ಒಂದು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಡೆಸ್ಕೊಂಬರ್ತಾರೆ, ನಾನು ಅವ್ರಿಗೂ ಸಹ ಈ ಸಮಯದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನೂ ಆ ತಾಯಿ ನಮಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ನಾವು ಇನ್ನೂ ಹೆಚ್ಚು ಸೇವೆಯನ್ನು ಮಾಡುವಂಥ ಒಂದು ಅವಕಾಶ ನಮ್ಗೆ ಮಾಡಿಕೊಳ್ಳಿ. ನಮ್ಮ ತಾತ್ಪಾಳ್ಯ ಜನ ಇದ್ದಾರೆ, ಅವ್ರಿಗೆ ಕಷ್ಟ ಸುಖಗಳಿಗೆ ಆಗುವಂಥ ಶಕ್ತಿ ನಮಗಿನ್ನೂ ಕೊಡಲಿ ತಾಯಿ ಅಂತ ನಾನು ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.